ಇವತ್ತು ಯೂರಿನರಿ ಪ್ರಾಬ್ಲಮ್ಸ್ ಇನ್ ಡಯಾಬಿಟೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಯುರ್ವೇದದಲ್ಲಿ ನಾವು ಮಧುಮೇಹ ಅನ್ನೋದು ಪ್ರಮೇಹದಲ್ಲಿ ಒಂದು, it is one of the types of ಪ್ರಮೇಹ. ಪ್ರಮೇಹ ಅಂದರೆ ಪ್ರಕರ್ಷಣ ಮೇಹ ಇತಿ ಪ್ರಮೇಹ. ಆಯುರ್ವೇದದಲ್ಲಿ ನಾವು ಮಧುಮೇಹ ಅಥವಾ ಡಯಾಬಿಟೀಸ್ ಅನ್ನೋದು ಈ ಯೂರಿನರಿ ಸಿಸ್ಟಮ್ಗೆ ಸಂಬಂಧಪಟ್ಟಿರೋದು. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಲಕ್ಷಣ ಕಾಣಿಸ್ಕೊಳ್ಳೋದೇ ಪ್ರತಿ ಸಲ ಯೂರಿನೇಷನ್ ಪದೇ ಪದೇ ಹೋಗೋದು. ಸೊ ಅದು ಒಂದು ಮುಖ್ಯವಾಗಿರೋ ಒಂದು ಲಕ್ಷಣ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಆಯುರ್ವೇದದಲ್ಲಿ ನಾವು we give a lot of importance to the urinary systems. ನಾವು ಅವಾಗ ಔಷಧಿಗಳು ಕೂಡ ಕೊಡುವಾಗ ಈ ಒಂದು ಲಕ್ಷಣ ಹೇಗಿದೆ ಅನ್ನೋದನ್ನೇ ಚೆಕ್ ಮಾಡ್ತೀವಿ. ಸೊ ಯೂರಿನರಿ ಪ್ರಾಬ್ಲಮ್ಸ್ ಅಂತ ನಾವು ಹೇಳಿದಾಗ ಡಯಾಬಿಟೀಸಲ್ಲಿ ಅದು ಅವರಿಗೆ ಇದೇನು ಒಂದು ಕಾಯಿಲೆ ಶುರು ಆಗಿದೆ ಅಂತಾಗನೇ ಅದ್ರದ್ದು ಲಕ್ಷಣವಾಗಿ ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ ಫ್ರೀಕ್ವೆಂಟಾಗಿ ಯೂರಿನೇಷನ್ ಅಥವಾ ಪದೇ ಪದೇ ಯೂರಿನ್ ಹೋಗಬೇಕು ಅಂತ ಅನ್ಸುತ್ತೆ, ಅಥವಾ ಉರಿ ಮೂತ್ರ, ಬರ್ನಿಂಗ್ ಸೆನ್ಸೇಷನ್ ಕಾಣಿಸ್ಕೊಳ್ಳೋದು, ರಾತ್ರಿ ಇಡೀ ಒಂದು ಸ್ವಲ್ಪ ನಿದ್ದೆ ಅಷ್ಟು ಸರಿಯಾಗಿ ಬಂದಿರಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸು ಕೂಡ ಇರುತ್ತೆ. ಯಾಕಂದರೆ ಕೆಲವು ಸಲ ಇದೇ ಒಂದು ಯೂರಿನ್ ಸಮಸ್ಯೆಗಳ ಕಾಣಿಸ್ಕೊಳ್ಬೋದು, ಅಥವಾ ಬಾಯಾರಿಕೆ ತುಂಬ ಹೆಚ್ಚಾಗಿ ಕೂಡ ನೀರು ಜಾಸ್ತಿ ಹೆಚ್ಚಾಗಿ ತೊಗೊಳ್ತಾರೆ, ಆವಾಗಲೂ ಕೂಡ ಅವ್ರಿಗೆ ಕ್ಲಿಯರ್ ಮಾಡಬೇಕು ಅಂತ ಅನ್ಸೋದು. ಈ ಒಂದು ಸಮಸ್ಯೆ ಆಗಿದ್ರೆ, ಎರಡನೇದು ಇವಾಗ ಡಯಾಬಿಟೀಸ್ ಆಗಲೇ ಬಂದಿದೆ, ಒಂದು ರೀತಿಯಲ್ಲಿ ಅವರು ನಿಯಂತ್ರಣ ಮಾಡ್ಕೊಂಡಿದ್ರೆ ಒಂದು ರೀತಿಯಲ್ಲಿ ಹತೋಟಿದಲ್ಲಿದೆ ಅದು. ಆದರೆ ಅವರಿಗೆ ಕೆಲವು ಕಾರಣಗಳಿಂದ ಈ ಇನ್ಫೆಕ್ಷನ್ಸ್ಗಳು ಬಂದ್ಬಿಟ್ರೆ, ಎಸ್ಪೆಷಲಿ ಯೂರಿನ್ ಇನ್ಫೆಕ್ಷನ್ಸು ಹೋಗೋಕ್ಕೆ ಸ್ವಲ್ಪ ಸಮಯ ತೊಗೊಳುತ್ತೆ ಅಥವಾ ಈ ತೊಂದರೆ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಈ ಥರ ಈ ಒಂದು ಸಮಸ್ಯೆಗಳಿದ್ದಾಗ ಈ ಆಯುರ್ವೇದದಲ್ಲಿ ನಾವು ಯಾವ ರೀತಿ ಇದಕ್ಕೆ ಚಿಕಿತ್ಸೆಗಳನ್ನು ಕೊಡ್ತೀವಿ? ಇವಾಗ ಆಯುರ್ವೇದದಲ್ಲಿ ನಾವು ಹಲವಾರು ನಮ್ಮ ಗಿಡಮೂಲಿಕೆಗಳು ಹೇಗಿರತ್ತೆ ಅಂದರೆ ಬರೀ ಈ ಶುಗರ್ ಲೆವೆಲ್ನ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಅಷ್ಟೇ ಇರಲ್ಲ, ಅದು ಡಯಾಬಿಟೀಸ್ನಲ್ಲಿ ಸಂಬಂಧಪಟ್ಟಿರೋದು ಅದು ಏನೇನು ಡ್ಯಾಮೇಜ್ ಮಾಡ್ತಾ ಇರುತ್ತೋ, ಇವಾಗ ನರ್ವ್ ಡ್ಯಾಮೇಜ್ ಅನ್ಬೋದು, ಬ್ಲಡ್ ಸಪ್ಲೈ ಸ್ವಲ್ಪ ಕಮ್ಮಿ ಮಾಡ್ತಕ್ಕಂಥದ್ದಾಗ್ಬೋದು, ಟಿಶ್ಯೂ ಡ್ಯಾಮೇಜ್ ಅಂತ ಆಗಿರ್ಬೋದು. ಸೊ ಈ ಎಲ್ಲ ಒಂದು ತೊಂದರೆಗಳನ್ನು ಸರಿ ಮಾಡೋದ್ರಲ್ಲೇ ಈ ನಮ್ಮ ಔಷಧಿಗಳು ಕೂಡ ಅದೇ ರೀತಿಯಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನೀವು ನೋಡಿರ್ಬೋದು, ಬರೀ ಇವಾಗ ಸರ್ವಸಾಮಾನ್ಯ ಇವಾಗ ಒಂದು ಎಕ್ಸಾಂಪಲ್ ಆಗಿ ತೊಗೊಳ್ಬೇಕು ಅಂದರೆ ಅರ್ಶಿನ ಆಗಿರ್ಬೋದು ಅಥವಾ ಅಮೃತ ಬಳ್ಳಿ ಆಗಿರ್ಬೋದು, ಅದು ಬರೇ ಒಂದೇ ಒಂದು ದ್ರವ್ಯ ಹಲವಾರು ಕಾಯಿಲೆಗಳಿಗೂ ಕೂಡ ಕೆಲಸ ಮಾಡುತ್ತೆ. ಇವಾಗ ಅರ್ಶಿನ ಅನ್ನೋದು ಎಲ್ರಿಗೂ ಗೊತ್ತಿದೆ, ಡಯಾಬಿಟೀಸಿಗೆ ಇದು ತುಂಬ ಒಳ್ಳೆಯ ಔಷಧಿ ಅಂತ. ಬರೀ ಡಯಾಬಿಟೀಸಿಗೆ ಮಾತ್ರ ಅಲ್ಲ, ಒಂದು ಮುಖದ ಒಂದು ಸೌಂದರ್ಯತೆಗೂ ಕೂಡ ಹೆಚ್ಚಕ್ಕೂ ಕೂಡ ಇದನ್ನು ಉಪಯೋಗಿಸ್ತೀವಿ, ಲಿವರ್ ಸಮಸ್ಯೆಗಳಲ್ಲಿ ಇರ್ತಕ್ಕೂ ಕೂಡ ಇದನ್ನು ಉಪಯೋಗಿಸ್ತೀವಿ. ಅದೇ ರೀತಿ ಯಾವುದೇ ರೀತಿಯ ಒಂದು ಟಿಶ್ಯೂ ಡ್ಯಾಮೇಜ್ ಆಗಿದ್ದರೆ ಅರ್ಶಿನವನ್ನು ಅದರಲ್ಲಿ ಉಪಯೋಗಿಸ್ತೀವಿ. ಅಥವಾ ಕೆಲವು ಘೋರವಾಗಿರೋ ಕಾಯಿಲೆಗಳು ಇವಾಗ ಕ್ಯಾನ್ಸರ್ ಆ ಥರದಲ್ಲೂ ಕೂಡ ಇನ್ಫೆಕ್ಷನ್ಗಳಾಗಲಿ ಅಥವಾ ಅದ್ರದ್ದು ಸ್ಪ್ರೆಡ್ ಆಗ್ತಾ ಇರೋದು ಕಮ್ಮಿ ಮಾಡಲಿಕ್ಕೂ ಕೂಡ ಅರ್ಶಿನ ಉಪಯೋಗಿಸ್ತೀವಿ. ಸೊ ಬರೀ ಒಂದೇ ಒಂದು ದ್ರವ್ಯ ಹಲವಾರು ರೀತಿ ಅದನ್ನು ಉಪಯೋಗಿಸೋದು. ಸೊ ಆಯುರ್ವೇದದಲ್ಲಿ ನಾವು ಬರೀ ಒಂದು ಮೂತ್ರಕ್ಕೆ ಸಂಬಂಧಪಟ್ಟಿರೋದಂತ ಅಲ್ಲ, ಡಯಾಬಿಟೀಸ್ ಜೊತೆಗೆ ಇರ್ತಕ್ಕಂಥದ್ದು ಅದು ಬೇರೆ ಬೇರೆ ತೊಂದರೆಗಳಾಗಿರ್ಬೋದು, ಅದನ್ನು ಕಡಿಮೆ ಮಾಡೋದ್ರಲ್ಲೂ ಕೂಡ ಔಷಧಿಗಳು ಇರುತ್ತೆ. ಸೊ ಈ ಥರ ಒಂದು ಮೂತ್ರದ ಒಂದು ಸಮಸ್ಯೆ ಬಂದಿದೆ, ನೀವು ನಿಮ್ಮ ವೈದ್ಯರನ್ನು, ayurveda ವೈದ್ಯರನ್ನು ಹೋಗಿ ಸಂಬಂಧಪಟ್ಟ ಅವ್ರನ್ನ ಹೋಗಿ ಭೇಟಿ ಮಾಡಬೇಕು. ಯಾವ ರೀತಿ ನಿಮಗೆ ತೊಂದರೆ ಬರ್ತಿದೆ ನೋಡಬೇಕು. ಉರಿ ಜಾಸ್ತಿ ಆಗಿದೆಯಾ, ಅಥವಾ ಯೂರಿನಲ್ಲಿ ರಕ್ತ ಕಾಣಿಸ್ಕೊಳ್ತಾ ಇದೆಯಾ, ಅಥವಾ ಏನೋ ಒಂದು ಪಾರ್ಟಿಕಲ್ಸ್ ಇರೋ ಥರ ಕಾಣಿಸ್ಕೊಳ್ತಾ ಇದೆಯಾ, ಅಥವಾ ಪದೇ ಪದೇ ಹೋಗಬೇಕು ಅನ್ಸುತ್ತಾ, ಸ್ವಲ್ಪ ಮಾತ್ರ ಯೂರಿನ್ ಹೋಗುತ್ತೆ, ಪೂರ್ತಿ ಫುಲ್ ಬ್ಲ್ಯಾಡರ್ ಕಂಪ್ಲೀಟಾಗಿ ಆಗ್ತಿಲ್ಲ, ಓವರ್ ಆ್ಯಕ್ಟಿವ್ ಬ್ಲ್ಯಾಡರ್ ಅಂದರೆ ತುಂಬ ಹೆಚ್ಚಾಗಿ ಹೋಗಬೇಕು, ಅಂಡರ್ ಆ್ಯಕ್ಟಿವ್ ಅಥವಾ ಎಷ್ಟೋ ಸಮಯ ಆಗಿದೆ ಹೋಗೇ ಇಲ್ಲ ಇನ್ನು ಯೂರಿನ್ನು. ಸೊ ಇವೆಲ್ಲ ಕೂಡ ಯೂರಿನ್ಗೆ ಸಂಬಂಧಪಟ್ಟಿರೋದು. ಇದು ಒಂದಾದರೆ, ಎರಡನೇದು ಕಿಡ್ನಿಯ ಒಂದು ಸಮಸ್ಯೆಗಳು. ಸೊ ಕಿಡ್ನಿದು ಏನು ಫಂಕ್ಷನ್ನು ನಮ್ಮ ದೇಹದಲ್ಲಿ? ರಕ್ತವನ್ನು ಅದನ್ನು ಶೋಧಿಸೋದು ಮತ್ತು ಅದರಲ್ಲಿರ್ತಕ್ಕಂಥ ನಮ್ಮದು ಕೆಲವು ಟಾಕ್ಸಿನ್ಸು ಯೂರಿನ್ ಮೂಲಕ ಹೊರಗಡೆ ಹಾಕಬೇಕಾಗಿರೋದು ಕಿಡ್ನಿಯ ಒಂದು ಮುಖ್ಯವಾದ ಒಂದು ಕೆಲಸ. ಸೊ ಇದರಲ್ಲಿ ಆ ಫಿಲ್ಟ್ರೇಷನಲ್ಲಿ ಏನಾದರೂ ತೊಂದರೆಗಳು ಕಾಣಿಸ್ಕೊಂಡ್ರೂ ಕೂಡ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಆಯುರ್ವೇದದಲ್ಲಿ ಇವಾಗ ನಿಮಗೆ ಮನೆ ಮದ್ದದ ಆಗಿ ಅಥವಾ ಕೆಲವು ಪದಾರ್ಥಗಳು ಗೊತ್ತಿರುತ್ತೆ, ಅಷ್ಟರಲ್ಲೇ ನೀವು ಏನು ಮಾಡ್ಬೋದು ಅನ್ನೋದನ್ನು ಕೆಲವು ಹೇಳ್ತೀನಿ. ಮೊದಲನೇದಾಗಿ ಅಜ್ವೈನ್. ಸೊ ಅಜ್ವೈನನ್ನು ನಾವು ಹೊಟ್ಟೆ ನೋವಿಗೆ ಸಂಬಂಧಪಟ್ಟಿರೋದ್ರಲ್ಲಿ ಮಕ್ಳಿಗೂ ಕೊಡ್ತೀವಿ, ದೊಡ್ಡವರು ತಗೊಳ್ತಾರೆ. ಅಜೀರ್ಣ ಆಗಿದ್ರೂ ಕೂಡ ಅಜ್ವೈನನ್ನು ಉಪಯೋಗಿಸ್ತೀವಿ. ಅದೇ ರೀತಿ ಇದನ್ನು ನಾವು ಯಾವಾಗ ಹೊಟ್ಟೆಯ ಒಂದು ಭಾಗದಲ್ಲಿ ಇದನ್ನು ಎಳ್ಳೆಣ್ಣೆ ಜೊತೆಗೆ ಮಿಶ್ರಣ ಮಾಡಿಕೊಂಡು ಅದನ್ನು ಹೊಟ್ಟೆ ಭಾಗದಲ್ಲಿ ಅಥವಾ ಕಿಬ್ಬೊಟ್ಟೆಯಲ್ಲಿ ಎಲ್ಲಿ ನೋವು ಇದೆಯೋ, ಯೂರಿನ್ ಪದೇ ಪದೇ ಹೋಗುವಾಗ ಕೂಡ ಕೆಲವ್ರಿಗೆ ಕಿಬ್ಬೊಟ್ಟೆ ನೋವು ಬರೋದಾಗಿರ್ಬೋದು, ಬೆನ್ನು ನೋವು ಬರೋದಾಗಿರ್ಬೋದು, ಕೆಲವ್ರಿಗೆ ಜ್ವರಗಳಿಗೂ ಕೂಡ ಬರುತ್ತೆ ಅಥವಾ ನಡ್ಕ ಇರುತ್ತೆ. ಸೊ ಇದೆಲ್ಲ ಕೂಡ ಯೂರಿನ್ಗೆ ಸಂಬಂಧಪಟ್ಟಿರೋದು ಅಥವಾ ಯೂರಿನ್ ಇನ್ಫೆಕ್ಷನ್ಸ್ಗೆ ಸಂಬಂಧಪಟ್ಟಿರೋದು. ಸೊ ಅಂಥದ್ರಲ್ಲೂ ಕೂಡ ಈ ಅಜ್ವೈನ್ ಅಥವಾ ಇದನ್ನು ಎಳ್ಳೆಣ್ಣೆ ಜೊತೆ ಮಿಕ್ಸ್ ಮಾಡಿ ಇದನ್ನು ಅಭ್ಯಂಗವಾಗಿ ಇದನ್ನು ಉಪಯೋಗಿಸೋದ್ರಿಂದ ಆ ನೋವುಗಳು ಕಮ್ಮಿ ಆಗುತ್ತೆ. ಎರಡನೇದು, ಹೊಟ್ಟೆಗೆ ನಾವು ಏನಾದರೂ ಮಾಡ್ಕೋಬೋದಾ, ಏನಾದರೂ ತೊಗೊಬೋದಾ, ಸ್ವಲ್ಪ ತಂಪಾಗಿ ಮಾಡ್ಸತ್ತಾ? ಹಲವಾರು ಇವಾಗ ಎಳ್ನೀರಾಗಿರ್ಬೋದು, ಎಳ್ನೀರು ಅದ್ರ ಗಂಜಿ ಸಮೇತ ಅದನ್ನು ಜ್ಯೂಸ್ ಥರ ತೊಗೊಳ್ಳೋದಾಗಿರ್ಬೋದು, ಅಥವಾ ಬಾರ್ಲಿ ಗಂಜಿ, ಬಾರ್ಲಿನ ಹುರಿದಾಗಿ ನೀವು ಹುರಿದುಕೊಂಡು ಅದರದ ಹಿಟ್ಟನ್ನು ನೀವು ಗಂಜಿಯಾಗಿ ಉಪಯೋಗಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಧನಿಯಾ, ಒಂದು ಕೈ ಹಿಡಿಯಷ್ಟು ಧನಿಯಾನ ನೀವು ಪಾತ್ರೆದಲ್ಲಿ ಹಾಕಿ 2 ಲೋಟ ಬಿಸಿನೀರು ಅದರಲ್ಲಿ ಹಾಕ್ಬಿಟ್ಟು 1-2 ಅವರ್ ಅದನ್ನು ಮುಚ್ಚಿಡೋದು. ಅದರಾದಮೇಲೆ ಅದನ್ನು ಡಿಕ್ಯಾಂಟ್ ಮಾಡಿಬಿಟ್ಟು ಆ ನೀರನ್ನು ಪೂರ್ತಿ ದಿನ ಕುಡಿಯೋದ್ರಿಂದ ಕೂಡ ಅದು ತಂಪಾಗಿರುತ್ತೆ. ಹಾಗೆ ಯೂರಿನ್ ಇನ್ಫೆಕ್ಷನ್ಸ್ನ ಕಮ್ಮಿ ಮಾಡಿಸೋದ್ರಲ್ಲೂ ಹೆಲ್ಪ್ ಆಗುತ್ತೆ. ಅದಲ್ಲದೆ ಕೆಲವು ಇವಾಗ ಇನ್ಫೆಕ್ಷನ್ಗಳು ಬಂದಿದೆ, ಅದು ಕಡಿಮೆ ಆಗಬೇಕು, ಔಷಧಿಗಳು ತೊಗೊಳ್ತಾ ಇದ್ದೀರಾ, ಇನ್ನೇನಾದರೂ ಉಪಯೋಗಿಸ್ಕೊಳ್ಬೋದಾ? ಈ ನಾವು ಏನು ಇದನ್ನು ತುಂಬ ಜೋಳನ ತುಂಬ ಉಪಯೋಗಿಸ್ಕೊಳ್ತೀವಿ, ನಾವು ಅವಾಗವಾಗ ತಿಂತಾ ಇರ್ತೀವಿ, ಅದ್ರದ್ದು ಜುಟ್ಟು ಏನಿದೆಯಲ್ಲ ಇದನ್ನು ನಾವು ಕಷಾಯನ ಉಪಯೋಗಿಸ್ಕೊಳ್ಬೋದು, ಇದನ್ನು ಕಷಾಯ ಮಾಡ್ಕೊಳ್ಬೋದು. ಒಂದು ಲೋಟ ನೀರಿಗೆ ಒಂದು ಸ್ವಲ್ಪ ಈ ಜುಟ್ಟಿಂದು ಒಂದು ಎಲೆಗಳು ಇದನ್ನು ಹಾಕಿ ಕುದಿಸ್ಬಿಟ್ಟು ಶೋಧಿಸ್ಕೊಂಡು ಇದನ್ನು ಉಪಯೋಗಿಸೋದ್ರಿಂದ ಈ ಥರ ಇನ್ಫೆಕ್ಷನ್ಸ್ಗಳು ಕಡಿಮೆ ಆಗುತ್ತೆ. ಅದಲ್ಲದೆ ಅಮೃತ ಬಳ್ಳಿ, ಈ ಅಮೃತ ಬಳ್ಳಿ ಅನ್ನೋದು ಇದರ ಹೆಸರದಲ್ಲೇ ಅಮೃತ ಅನ್ನೋದಿದೆ. ಅಮೃತ ಅಂದರೆ ಎಲಿಕ್ಸರ್ ಅಥವಾ ಇದು ಒಂದು ರೀತಿಯಲ್ಲಿ ಸಂಜೀವನಿ. ಹಲವಾರು ಕಾಯಿಲೆಗಳಿಗೆ ಇದು ಒಂದು ಒಳ್ಳೆಯ ಔಷಧಿ. ಜ್ವರಗಳಿಂದ ಹಿಡಿದು ಇನ್ಫೆಕ್ಷನ್ಸ್ಗಳಾಗಿರ್ಬೋದು, ಆಸ್ತಮಾ ಆಗಿರ್ಬೋದು, ಅಥವಾ ಕೆಮ್ಮಾಗಿರ್ಬೋದು, ಹೊಟ್ಟೆಯ ಒಂದು ಸಮಸ್ಯೆಗಳಾಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು. ಸೊ ಎಲ್ಲದಕ್ಕೂ ಕೂಡ ಅಮೃತ ಬಳ್ಳಿನ ನಾವು ತುಂಬ ಉಪಯೋಗಿಸ್ತೀವಿ. ಅಮೃತ ಬಳ್ಳಿ ಈ ಒಂದು ಸಮಸ್ಯೆದಲ್ಲಿ ಕೂಡ ಇನ್ಫೆಕ್ಷನ್ನ ಕಡಿಮೆ ಮಾಡೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಒಂದು ಶುಗರ್ ಲೆವೆಲ್ಸ್ ತುಂಬ ಹೆಚ್ಚಾದಾಗ ಇನ್ಫೆಕ್ಷನ್ಸ್ ಕೂಡ ಹೆಚ್ಚಾಗತ್ತೆ. ಸೊ ಈ ಇನ್ಫೆಕ್ಷನ್ಸ್ನ ಸ್ವಲ್ಪ ಕಮ್ಮಿ ಮಾಡಲಿಕ್ಕೂ ಕೂಡ ಈ ಅಮೃತ ಬಳ್ಳಿದು ಜ್ಯೂಸ್ ಆಗಿರ್ಬೋದು, ಇದನ್ನು ಒಂದು ಸ್ವಲ್ಪ ಒಂದು 5 ml ಅಷ್ಟು ಒಂದು ಸತತವಾಗಿ ಒಂದು 3-4 ದಿನ ತೊಗೊಳ್ಳೋದ್ರಿಂದ ಒಂದು ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಇದು ಎಫೆಕ್ಟಿವ್ ಆಗಿರುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಥರದ್ದು ಒಂದು ಮನೆ ಮದ್ದನ್ನು ಅವರು ಕೇಳಿಸ್ಕೊಂಡು ತುಂಬ ದಿನ ಅದನ್ನೇ ಉಪಯೋಗಿಸ್ತಾರೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಬೇಕು. ನಿಮ್ಮ ವೈದ್ಯರನ್ನು ಸಂಪರ್ಕಿಸ್ಕೊಂಡು ಎಷ್ಟು ದಿನ ನಾನು ಈ ಥರದನ್ನು ಉಪಯೋಗಿಸ್ಬೋದು ಅದನ್ನು ನೀವು ಮಾಹಿತಿನ ತಗೊಳ್ಬೇಕು. ಮೂರನೇದು ಇನ್ನೇನು ಮಾಡ್ಕೊಳ್ಬೋದು, ಒಂದು ಕೊತ್ತಂಬರಿ ಸೊಪ್ಪು. ಈ ಕೊತ್ತಂಬರಿ ಸೊಪ್ಪಿನ ಮತ್ತು ಪುದೀನದು ಇದನ್ನು ಎರಡನ್ನು ಸೇರಿಸಿ ಇದನ್ನು ಒಂದು ಕಲ್ಕವಾಗಿ ಮಾಡಿಕೊಂಡು ಅಥವಾ ಚಟ್ನಿಗಳು ಮಾಡ್ಕೋಬೋದು, ತಂಬುಳಿಗಳು ಮಾಡ್ಕೊಳ್ಬೋದು. ಇದನ್ನು ಉಪಯೋಗಿಸೋದ್ರಿಂದನೂ ಈ ಥರ ಒಂದು ಪದೇ ಪದೇ ಇನ್ಫೆಕ್ಷನ್ಗಳು ಏನು ಬರ್ತಾ ಇದೆ ಅದು ಕಮ್ಮಿ ಆಗುತ್ತೆ. ಇನ್ನು ಹಲವಾರು ಜನ ಕೇಳಿಸ್ಕೊಂಡಿರ್ತಾರೆ ಈ ಕ್ರ್ಯಾನ್ಬೆರಿ ಅನ್ನೋದು. ಈ ಕ್ರ್ಯಾನ್ಬೆರಿ ಜ್ಯೂಸ್ಗಳು ಕೂಡ ಇದನ್ನು ನಾವು ಸಕ್ಕರೆಯ ಸಮೇತ ಉಪಯೋಗಿಸೋದ್ಗಿಂತ ಸಕ್ಕರೆ ಇಲ್ಲದೆ ಬರೇ ಆ ಜ್ಯೂಸ್ ಹುಳಿ ಹುಳಿಯಾಗಿರುತ್ತೆ. ಇದರಿಂದ ನಾವು ಜ್ಯೂಸ್ ಥರ ಮಾಡ್ಕೊಳ್ಬೋದು, ಅಥವಾ ಅದನ್ನು ನೀರಿನಲ್ಲಿ ಅದನ್ನು ಸ್ವಲ್ಪ ಹೊತ್ತು ಅದನ್ನು ಬಿಟ್ಟು ಅದನ್ನು ಕಿವುಚ್ಕೊಂಡು ಅದನ್ನು ರಸ ಕೊಡೋದ್ರಿಂದ ಕೂಡ ಈ ಥರ ಇನ್ಫೆಕ್ಷನ್ಸ್ಗಳು ಪದೇ ಪದೇ ಬರ್ತಾ ಇರೋದು ಕಮ್ಮಿ ಆಗುತ್ತೆ. ಅದಲ್ಲದೆ ಈ ಥರ ಇನ್ಫೆಕ್ಷನ್ಸ್ಗಳು ತುಂಬ ದಿನ ಇದೆ, ಕಮ್ಮಿ ಆಗ್ತಾ ಇಲ್ಲ, ನಿರ್ಲಕ್ಷಣವಾಗಿ ಅದನ್ನು ಹಾಗೆ ಬಿಡಬೇಡಿ, ಅದು ಕಮ್ಮಿ ಮಾಡಿಸ್ಕೊಳ್ಬೇಕು. ಯಾಕಂದರೆ ಅದು ಬೇರೆ ರೀತಿ ದೇಹದ ಒಂದು ಪರಿಸ್ಥಿತಿಯನ್ನು ಹೇಳುತ್ತೆ. ಅದು ಯಾವ ಏನು ತೊಂದರೆ ಆಗಿದೆ ಅನ್ನೋದನ್ನು ಕಂಡುಹಿಡಿಯೋದು ತುಂಬಾ ಇಂಪಾರ್ಟೆಂಟು. ಸೊ ಇದಲ್ಲದೆ ಆಯುರ್ವೇದದಲ್ಲಿ ಹಲವಾರು ಔಷಧಿಗಳಿದೆ. ಇದನ್ನು ನೀವು ನಿಮ್ಮ ವೈದ್ಯರನ್ನು ಹೋಗಿ ಸಂಪರ್ಕಿಸಿ ಅವ್ರ ಪ್ರಕಾರ ಅವರು ನಿಮಗೆ ನಾವು ನೋಡ್ತೀವಿ ಯಾವ ದೋಷದಿಂದ ಯಾವ ಒಂದು ವಿಕೃತ ಅವಸ್ಥೆ ಹೆಚ್ಚಾಗಿದೆ ಅನ್ನೋದನ್ನು ನೋಡ್ತೀವಿ. ಅದನ್ನು ನೋಡಿಕೊಂಡು ಅದಕ್ಕೆ ತಕ್ಕ ಪ್ರಕಾರ ಅದಕ್ಕೆ ಔಷಧಿಗಳನ್ನು ಕೊಡ್ತೀನಿ. ಸೊ ಇಷ್ಟನ್ನು ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಕ್ತಾಯಗೊಳಿಸ್ತೀನಿ. ನಮಸ್ತೆ.